ನಿರಾಣಿ ಅವರು ತಮ್ಮ ಬಗ್ಗೆ ಸಾಫ್ಟ್ ಕಾರ್ನರ್ ಆಗಿದ್ದಾರೆ. ಸೊ ಏನ್ ಮಾತಾಡೋ ಹಸ್ತಲಾಘವಾಗಿದೆ?
ಏನು ನೋಡ್ರಿ, ನಾ ಇನ್ನತನ ಮಾತಾಡಿಲ್ಲ, ಅವ್ರ ಲಗ್ನಕ್ಕೆ ಹೋಗಿಲ್ಲ, ಯಾವುದೇ ಸಂಪರ್ಕ ನಾ ಇಟ್ಕೊಂಡಿಲ್ಲ, ಯಡಿಯೂರಪ್ಪನ ಮೊಮ್ಮಗನ ಲಗ್ನಕ್ಕೂ ಹೋಗಿಲ್ಲ. ನಾವೊಮ್ಮೆ ಗಟ್ಟಿ ಅಂದ್ರೆ ಎದಕ್ಕೂ ಹೋಗೋದಿಲ್ಲ, ಸತ್ರು ಹೋಗೋದಿಲ್ಲ, ಹುಟ್ಟಿದ್ರು ಹೋಗೋದಿಲ್ಲ. ನನ್ನ ಸಿದ್ಧಾಂತನೇ ಹಿಂಗೆ. ಅಲ್ಲಿ ಹೋಗಿ ಏನು ಮಾಡೋರು ಅದೀರಿ? ಯಡಿಯೂರಪ್ಪನ ಮೊಮ್ಮಗನ ಲಗ್ನದಾಗ ನೋಡೋದಿಲ್ಲ, DK Shivakumar ಎಷ್ಟು ತೆಕ್ಕಿ ಬಡ್ಕೋತಿದ್ರು, ಯಾರವರು, ಸಿದ್ದರಾಮಯ್ಯ, ಜಮೀರ್ ಅಹ್ಮದ್ ಖಾನ್, ಸಂತೋಷ್ ಲಾಡ್ ನೋಡ್ರಿ, ಫೋಟೋ ಸ್ವಲ್ಪ ವಿಡಿಯೋ ನೋಡ್ರಿ, ಎಷ್ಟು ಖುಷಿ ಆಗ್ತದೆ. ಹಿಂಗಾದ್ರೆ ಇಲ್ಲಿ ಹಿಂದೂ ಕಾರ್ಯಕರ್ತರು ಸತ್ತವ್ರಿಗೆ ಏನು ನ್ಯಾಯ ಕೊಡ್ತೀರಿ ನೀವು? ನೀವು ಅಟ್ಟು ನಮ್ಮ ಹಿಂದೂ ಕಾರ್ಯಕರ್ತರು, BJP ಕಾರ್ಯಕರ್ತರು ಕೊಲೆ ಆಗ್ಲಕತ್ತವಲ್ಲ, ನೀವು ಮಾಡುವಂಥ ನಾಟಕೀಯ ಅದು ಎಷ್ಟು ಕೆಟ್ಟ BJP ಕಾರ್ಯಕರ್ತರ ಮೇಲೆ ಪರಿಣಾಮ ಆಗ್ತದೆ. ಇದನ್ನ ನಾ ಕೇಳ್ತೀನಿ. ನಾನು ಇವ್ರಿಗೆ ಹೇಳೋದು ಇಷ್ಟೇ, ಈ ಯಡಿಯೂರಪ್ಪ ಕುಟುಂಬ ನೀವು BJP ತೆಗೆದಿದ್ರೆ ಪಕ್ಷಕ್ಕೆ ರಾಜ್ಯದಲ್ಲಿ ಭವಿಷ್ಯ ಇಲ್ಲ, ನಾವು ಅಲ್ಲಿ ಬರೋ ಪ್ರಶ್ನೆ ಇಲ್ಲ.
Yes sir, yes.
Sir, ಯತ್ನಾಳ್ ಹೊಸ ಪಕ್ಷ ಕಟ್ಟಿದ್ರೆ ನಾವು ಬೆಂಬಲ ಕೊಡ್ತೀವಿ ಅಂತ ತೊಗಾಡಿಯವರು.
ಮುಂದೆ ನಾವು ಹೊಸ ನೋಡ್ರಿ, ನಾವೊಂದು ಮಾತು ಹೇಳ, ಕರ್ನಾಟಕದ ಭಾಳ ಮಂದಿ ಸೀನಿಯರ್ ಲೀಡರ್ಗಳು ನಾನು ಫೋನ್ ಮಾಡ್ಲಕತ್ತಾರ, ಈ ಬ್ಯಾಡೇ ಬ್ಯಾಡಿ, BJPನೂ ಬೇಡ, ಕಾಂಗ್ರೆಸ್ಸು ಬೇಡ, ಹೊಸದೊಂದು ಮಾಡೋಣ ಅಂತ ಹೇಳಕತ್ತಾರ. ಆದ್ರೆ ಅಷ್ಟು ದುಡುಕಿನ ನಿರ್ಣಯ ನಾನು ತಗೋದಿಲ್ಲ. ನಮ್ದೇನಿದ್ರು ಪ್ರೀತಿ BJP ಮ್ಯಾಗೆ ಐತಿ, BJPದಿಂದ ದೊಡ್ಡವರಾಗಿವಿ, BJP ಉಳಿಲತ್ತೆ ಅನ್ನೋರು. ಯಾಕಂದ್ರೆ ನಾಳೆ ನರೇಂದ್ರ ಮೋದಿ ಅವ್ರು ಅಂತಾರೆ ಪ್ರಧಾನಿ ಆಗ್ಬೇಕು, ಮುಂದೆ ಅವ್ರ ಅನಂತರ ಯೋಗಿ ಆದಿತ್ಯನಾಥ್ ಆಗ್ಬೇಕು, ಅಂದ್ರೆ ಹಿಂದೂಗಳು ಉಳಿತಾರೆ ಭಾರತನಾಗ. ಅದಕ್ಕೆ ನಾವು BJPಯ ಕೇಂದ್ರಕ್ಕೆ ಬೆಂಬಲ ಇದೆ. ವಿಜಯೇಂದ್ರ ಇರುವವರೆಗೆ ಕರ್ನಾಟಕದಲ್ಲಿ ನಾವು ಆ ಪಾರ್ಟಿಗೆ ಹೋಗೋದಿಲ್ಲ.
ಅವ್ರು ನಿಮ್ಗೆ ಅನ್ಯಾಯ ಆಯ್ತು ಅಂತ ಹೇಳಿದ್ರು ಸರ್, ತೊಗಾಡಿ ಅನ್ಯಾಯ ಆಯ್ತು ಅಂತ ಹೇಳಿದ್ರು.
ನಾ ತೊಗಡೆ ಅವರ ಹೇಳಿಕೆಗೆ ಏನೂ ಪ್ರತಿಕ್ರಿಯೆ ಕೊಡೋದಿಲ್ಲ. ಅವ್ರು ನಮ್ಮ ಬಗ್ಗೆ ಸಿಂಪತಿ ವ್ಯಕ್ತಪಡಿಸಿದ ಧನ್ಯವಾದಗಳು. ಅದು ಇಷ್ಟೇ ಹೇಳ್ತೀನಿ, ನಮ್ಮ ರಾಜಕಾರಣ ಹಿಂದುತ್ವದ ಮೇಲೆ ಇರೋದು, ಯಾವುದೇ ಅದರಲ್ಲಿ ಬದಲಾವಣೆ ಇಲ್ಲ. ಕೆಲವು ಮಂದಿ ಸೀನಿಯರ್ ಲೀಡರ್ ಬಂದರು, ಕಾಂಗ್ರೆಸ್ನಾಗಿದ್ದವರು ಕೆಲವು ಮಂದಿ ಬೆಂಗಳೂರು ನಾನು ಭೇಟಿ ಆದ್ರು, ಏನಂದರು, ಹೊಸ ಪಕ್ಷ ಕಟ್ಟು. ನಾ ಹೇಳ್ದೆ, ನಮ್ಮ ಹಿಂದುತ್ವ ಆಧಾರ ಮ್ಯಾಗಿದ್ರೆ ನೀವು ಬರ್ರಿ, ನೀವು ನಾಳೆ ಬಂದು ಜಾತ್ಯತೀತ ಅನ್ನೋದು ಮತ್ತು ಭಯ ಭಯ ಅನ್ನೋದು ಸುರ್ಕುಂಬ ಕುಡಿದು ಬೇಡ, ಸಾಕೀಗ ಹಿಂದೆ ಕುಡ್ದೇ ಕಡೆ ಆಗೈತಿ, ಈಗ ಬೇಡ.
ಸರ್ ಅಲ್ಲ, ಮತ್ತು ಪರ್ಯಾಯ ಪಕ್ಷ ಕಟ್ಟಿದವರು ಹೊಸ ಪಕ್ಷ ಕಟ್ಟಿ ಯಡಿಯೂರಪ್ಪ ಅವರು ಕೂಡ ಖುದ್ದಾಗಿ ಕಟ್ಟಿದ್ರು ಕೆಜೆಪಿನ, ಯಾವುದೂ ಕೂಡ ಸಕ್ಸಸ್ ಆಗಲಿಲ್ಲ. ಈ ನಿಟ್ಟಲ್ಲಿ ನೀವು ಯಾವ ವಿಚಾರ ಮಾಡಿದ್ರೆ ಸಕ್ಸಸ್ ಆಗುತ್ತೆ ಅಂತ ಅನ್ನೋದು?
ದೇವೇಗೌಡರು ಸಕ್ಸಸ್ ಆಗಿಲ್ರೇ? ಆಗ್ಯಾರಲ್ಲ. ಬಂಗಾರಪ್ಪನವ್ರು 10 ಸೀಟ್ ತೊಗೊಂಡು ಬಂದಿದ್ರಲ್ಲ, ಅವ್ರದ್ದು ಯಾವುದು KCP. ಯಡಿಯೂರಪ್ಪದ ಅಷ್ಟು ಪಾಪ್ಯುಲಾರಿಟಿ ಇದ್ದಿದ್ದಿಲ್ರಿ. ನೀವು ಲೆಕ್ಕ ಬರೇ ಸುಮ್ಮನೆ ಯಡಿಯೂರಪ್ಪ ಅಂತ ಹೇಳಕತ್ತೀರಿ. ಎಷ್ಟು ಸೀಟ್ ಬಂದವು ರೀ ಕರ್ನಾಟಕ ಜನತಾ ಪಾರ್ಟಿದು? 3 ಬಂದವು, 4 ಬಂದವು. ಬಂಗಾರಪ್ಪ ಅವ್ರಕ್ಕಿಂತ ಸ್ಟ್ರಾಂಗ್ ಇಲ್ರಿ, 10 ಬಂದಿದ್ದು. ನಾನೇನು 94 ನಾ MLA ಆದಾಗ 10 ಮಂದಿ KCP member ಇದ್ರು ನಮ್ಮ ಜೋಡ. ಅಲ್ಲಿಂದ ದೇವೇಗೌಡರು 40, 54, 58 ತನಕ ಬಂದವು. ಅಂದ್ರೆ ಏನೈತಿ, ಎಲ್ಲರನ್ನ ಹಂಗೆ ಹೋಲ್ಸ್ಲಕ್ಕೆ ಹೋಗ್ಬೇಡ್ರಿ. ಜನ ನೇತೃತ್ವದವ ಹೆಂಗದಾನ, ಇವನು ನಾವು ನಮ್ಮ ನಾಯಕತ್ವ ಒಪ್ಕೊಂಡು ಅಂದ್ರೆ ನಮ್ಮ ರಾಜ್ಯ ಉದ್ಧಾರ ಮಾಡ್ತಾನೆ, ನಮ್ಮ ಒಳ್ಳೆ ಕೆಲಸ ಆಗ್ತಾವೆ, ಕರಪ್ಷನ್ ಕಡಿಮೆ ಆಗ್ತದೆ. ಭ್ರಷ್ಟಾಚಾರ ಕಡಿಮೆ ಆದ್ರೆ ಕರ್ನಾಟಕ ಇಡೀ ದೇಶದಲ್ಲಿ ನಂಬರ್ 1 ರಾಜ್ಯ ಆಗ್ತದೆ. ಅಷ್ಟು ಸಂಪನ್ಮೂಲ ಇರುವಂಥ ರಾಜ್ಯ. ಬರೀ ತಿನ್ನೋದೇ ತಿನ್ನೋದು ತಿನ್ನೋದೇ ತಿನ್ನೋದು. ದುಬೈದಾಗ ಆಸ್ತಿ ಮಾಡಿದೆ, ಮಸ್ಕತ್ನಾಗ ಆಸ್ತಿ ಮಾಡಿದೆ, ಅಲ್ಲೆಲ್ಲೆಲ್ಲೋ ದೊಡ್ಡ ದೊಡ್ಡ ಏನೋ ಇವು ಕಟ್ಟದ, ರೆಸಾರ್ಟ್ ಕಟ್ಟದೆ, ಹಡಗು ತೊಗೊಂಡೇ ಮಾಡ್ಯಾರ ಇವರೆಲ್ಲ. BJPಗೂ ಅದಾರ ಅವರು, ಹಡಗದು ಅದಾವ ಅಲ್ಲಿ ಸಿಂಗಾಪುರ್ನಾಗ ಅಡ್ಡಾಡಕತ್ತಾವ. ಇಲ್ಲಿದ್ರ ನಾವು ರೈತನ ಮಕ್ಕಳು, ನಾವು ರೈತರಿಗೆ ಶೂನ್ಯ ಬಡ್ಡಿ ಕೊಟ್ಟಿವಿ. ಅಲ್ಲೇ ಮಕ್ಕಳೇ ಇಲ್ಲೇ ಒಂದು ಫ್ಯಾಕ್ಟ್ರಿ, ಸಕ್ಕರೆ ಫ್ಯಾಕ್ಟ್ರಿ ಕಟ್ಬೇಕಪ್ಪ ಒಂದು.